ಈ ಪಂಚಮಾಭೂತ ಶರೀರ
ಹಾ ಹಾ
ಎಲ್ಲಿಯವರೆಗೆ ನನ್ಬಲ್ಲೆ ಕುಶಲ ಅದ ಅಲ್ಲಿವರೆಗೆ ಇಂಗ್ಲೀಷರ ಹೆಸರು ಹೇಳ್ತೀನಿ ಅಂತ ಆ ಊರಾಗ ಹೇಳಿನಿ ಕರೆ, ಇಲ್ಲಿ ಹೇಳುದಿಲ್ಲ ನಾನು.
ಹೌದು. ಹೌದು. ಹಾ ಹಾ
ಇವ್ರು ಮುಂದೆ ಅಲ್ಲಿ
ಹೌದು.
ಕೂಡಿರತಕ್ಕಂತ ಸಭಾ ಪಂಡಿತರು, ವೇದ ಪಂಡಿತರು,
ಹಾ ಹಾ
ಪುರಾಣ ಪಂಡಿತರು, ತಾಯಂದ್ರಿಗೆ ಕೂಡ ನನ್ನ ಎರಡನೇ ಸಂದಿನ ನಮನಗಳನ್ನ ಸಲ್ಲಿಸುತ್ತಾ ಅದಂತಾರ ನಾನು
ಹೌದು.
ಹಲೋ ಹಲೋ ನನ್ನ ಎರಡನೇ ಸಂದಿನ ನಮನಗಳನ್ನ ಸಲ್ಲಿಸುತ್ತಾ
ಹೌದು.
ಒಂದ್ ಕಡೆ ಮಹಾತ್ಮರು ಹೆಂಗ್ ಹೇಳ್ತಾರ,
ಹೆಂಗ್ ಹೇಳ್ತಾರಪ್ಪ ಮಹಾತ್ಮರು?
ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡುವ ಮಾಡುವ ಮನಸ್ಸೊಂದಿದ್ದರೆ ಕೂಡಿಕೊಂಡಿತು ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿ ಹೇಳಿದ್ರು.
ಹಾ ಹೌದು ಹೌದು. ಹೌದು.
ಈ ವಚನದ ತಾತ್ಪರ್ಯ ಇಷ್ಟೇ ಅದ.
ಹೆಂಗದ್ರಿಪ್ಪ?
ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ
ಹಾ
ದಾನ ಧರ್ಮಗಳನ್ನ ಮಾಡಬೇಕು ಅಂತೇಳಿ ವೇದ ಪುರಾಣಗಳು ಹಿಂಗ್ ಹೇಳ್ತಾವು, ಹಿರಿಯರು ಹಿಂಗ್ ಹೇಳ್ತಾರ.
ಹೌದು.
ಈ ಭೂಮಿ ಮೇಲೆ ಬಂದ ಮೇಲೆ ದಾನವನ್ನು ಮಾಡಬೇಕು. ನೀ ಎಷ್ಟು ದಾನ ಮಾಡಿ ಅನ್ನುವಂಥದ್ದು ನಿನ್ನ ಅಳತೆ,
ಹಾ
ನಿನ್ನ ಶಿವನ ಪಾದ ಸೇರುವಂತ ಸಂದರ್ಭದಲ್ಲಿ ನೀನು ಎಷ್ಟು ದಾನ ಮಾಡದಿ, ಎಷ್ಟು ದಾನವನ್ನು ಇಸ್ಕೊಂಡಿ ಅನ್ನುವಂಥದ್ದು ತೂಕ ಆಗ್ತದ. ಎಷ್ಟು ಪಾಪ ಮಾಡದಿ, ಎಷ್ಟು ಪುಣ್ಯ ಮಾಡಿದೆ ಅನ್ನುವಂಥದ್ದು ತೂಕ ಆಗ್ತದ ಅನ್ನುವಂಥ ಮಾತು ವೇದ ಪುರಾಣಗಳು ಹೇಳ್ತಾವು.
ಹೌದು. ಹಾ
ಅಕಸ್ಮಾತಾಗಿ ನಾನು ದಾನವನ್ನು ಕೊಟ್ಟ ನೋಡಿ ನೋಡು ಅಂತ ಹೇಳಿ ನಿನ್ನ ಮನಸ್ಸಿನಲ್ಲಿ ಹುಟ್ಟಿತು ಅಂದ್ರೆ ಆ ದಾನ ಅವಾಗೆ ಹೇಳ್ತದ, ನಾ ಕೆಟ್ಟ ಅಂತ ಹೇಳಿ ಬಿಡ್ತದ, ಅವಾಗೆ ಉತ್ತರ ಕೊಟ್ಟು ಬಿಡ್ತದ.
ಹೌದು ಹೌದು. ಹಾ
ದಾನ ನಾನು ಕೊಟ್ಟ ನೋಡತ್ತೇಳಿ ನಿನ್ನ ಭಾವದಲ್ಲಿ ಹುಟ್ಟಿತು ಅಂದ್ರ ಆ ದಾನ ಹೊಳ್ಳಿ ಉತ್ತರ ಆ ಮನುಷ್ಯನಿಗೆ, ದಾನ ಮಾಡಿದ ಮನುಷ್ಯನಿಗೆ ಹೊಳ್ಳಿ ಉತ್ತರ ಕೊಡ್ತದ, ನಾ ಕೆಟ್ಟ ಅಂತ ಹೇಳಿ ಬಿಡ್ತದ. ಆ ದಾನ ಕೆಟ್ಟ ಬಿಡ್ತದ, ಆ ದಾನ ವ್ಯರ್ಥ ಆಗಿ ಹೋಗ್ತದ ಅನ್ನುವಂತ ಮಾತ ಹಿಂಗ ವೇದ ಪುರಾಣಗಳು ಹೇಳ್ತಾವು.
ಹೌದು. ಹಾ ಹಾ
ನಾನೇನ್ ಬಾಳ್ ಮಾತಾಡುದಿಲ್ಲ,
ಹೌದು.
ಯಾಕ ನಾವು ದಿನ ಇಲ್ಲೇ ಇರೋರು.
ಹಾ
ನಮ್ಮ ಹಾಡ ನಮ್ಮ ಮಾತ ನೀವು ಎಲ್ಲರೂ ಬಾಳ ಸರ್ತೆ ಕೇಳಿದ್ರಿ.
ಹೌದು.
ಬಾಳ ದೂರದಿಂದ ಒಳ್ಳೆ ಅನುಭವಿ ಕಲಾವಿದರು ನಮ್ಮ ಕಲ್ಮೇಶ್ ಮಾಸ್ತರ್ ಅವರು.
ಬಂದಾರ.
ನೀವೆಲ್ಲ ಲಕ್ಷ ಕೊಟ್ಟು ಕೇಳ್ಬೇಕು, ಮಾತಿನಲ್ಲಿ ಬಾಳ ಮರ್ಮ ಇರ್ತದ.
ಹೌದ್.
ಹಾಡಿನಲ್ಲಿ ಏನ್ ಅಕಸ್ಮಾತ್ ಆಗಿ ಒಬ್ರಿಗೆ ತಿಳಿತು ಒಬ್ರಿಗೆ ತಿಳಿದಿಲ್ಲ, ಹಿಂಗ್ ಹೋಗ್ಬಿಡ್ತದ.
ಹಾ
ಮಾತಿನಲ್ಲಿ ಬಾಳ ಮರ್ಮ ಇರ್ತದ.
ಹೌದು.
ನಾ ಹೋದಂತ ಪಾಳ್ಯದಲ್ಲಿ ನಿಮ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ಕೋತ ಮಾತನಾಡ್ಕೋತ ಹೋಗಿ
ಹೌದು.
ಬಹಳಷ್ಟು ಮಾ ಮಾತುಗಳನ್ನ ಹೇಳಿ ಈ ಎರಡೂ ಮ್ಯಾಳಗಳ ಮಾಳಿಂಗರಾಯನ ಸಂತತಿ ಅದಾವು.
ಹಾ
ಎರಡು ಕಣ್ಣ ಇದ್ದಂಗ, ಈ ಶರೀರಕ್ಕೆ ಎರಡು ಕಣ್ಣು ಇದ್ದಂಗ.
ಹೌದು.
ಒಂದು ಕಣ್ಣ ಅಕಸ್ಮಾತ್ ಆಗಿ ಬಂದಾಯ್ತಪ್ಪ ಅಂದ್ರ, ಕುಡ್ಡ ಆಯ್ತಪ್ಪ ಅಂತಂದ್ರ ಅದು ಕುಡ್ಡ ಅಂತೇಳಿ ಒಂದು ಕಪ್ಪು ಕಪ್ಪು ಚುಕ್ಕಿ ಕುಂದಿರ್ತದ.
ಹೆಸರು ಬರ್ತದ.
ಎರಡೂ ಕಣ್ಣಿಗೆ ಏನು ಆಗಬಾರದು ಅಂತ ಹೇಳಿ ಹೇಳಿದ್ದೆ ನಾನು.
ಹೌದು ಹೌದು.
ಹೇಳಿ ಅಕಸ್ಮಾತ್ ಆಗಿ ಕಲ್ಮೇಶ ಎಲ್ಲಾದ್ರೂ ತಪ್ಪಬಹುದು ಕರೆ, ಒಬ್ಬ ಮುಕ್ತ ಸ್ವಭಾವದ ಮನುಷ್ಯ
ಹಾ ಹಾ ಸಂಗಪ್ಪಣ್ಣ
ಅವ್ರ ಮ್ಯಾಳಿನಲ್ಲಿ ಅವರ ಅಣ್ಣ ಸಂಗಪ್ಪಣ್ಣ ದ್ವಾಪಾರಯುಗದ ಧರ್ಮರಾಜ ಇದ್ದಂಗ ಅಂತ ಹೇಳಿ ಹೇಳಿದ ಕೂಡಲೇ ಕಲ್ಮೇಶ ಒಂದು ಮಾತು ತಡ್ಕೊಳ್ಳಿಲ್ಲ ಅವನಿಗೆ,
ಹೌದು ಹೌದು. ಏನಂದ?
ತಡ್ಕೊಳ್ಳಿಲ್ಲ.
ಹಾ
ಸಂಗಪ್ಪಗೆ ಬಿರುದು ಕೊಟ್ಟಿ ಎಲ್ಲಪ್ಪ ಮಾಸ್ತರ್ ನೀನು
ಹಾ
ನನ್ನ ಕಡೆ ಹೊಳ್ಳಿ ನೋಡ್ಲಿಲ್ಲ ಅಂದ್ರ ಅವರು.
ನನ್ನ ಕಡೆ ಹೊಳ್ಳಿ ನೋಡ್ಲಿಲ್ಲ ಅನ್ನುವಂತ ಭಾವ ಹೆಂಗ್ ಹುಡ್ತ್ ನೋಡ. ಅಣ್ಣ ತಮ್ಮರಿವ್ರು ಜೋಡಿ.
ಜೋಡಿ
ಜರ ಇನ್ನ ಐದು ಗಂಟೆ ಆಗ್ಬೇಕು,
ಹೌದು ಹೌದು.
ಬಾಳ್ ಓಟ ಇಡಬಾರ್ದು.
ಹಾ
ಅವ ಹೇಳಿದ್ನಲ್ಲ ಮುತ್ತಪ್ಪಣ್ಣ,
ಏನತ್ತ?
ನೀ ಮೊದಲು ಒಂದು ಎರಡು ಗೇರ್ ಹಾಕೋರಪ್ಪ, ಮೊದಲನೇ ನಾಲ್ಕನೇ ಗೇರ್ನೇ ಹಾಕ್ಬೇಡ ಅಂತೇಳಿ ಹೇಳ್ದ ಕಲ್ಮೇಶ.
ಏರ್ನ್ಯಾಗ ಏರುದಿಲ್ಲ ಗಾಡಿ.
ಬರೋಬ್ಬರಿ ಅದು.
ಹೌದು, ಗೇರ್ ತಗೊಲ್ಲ ಗೇರು.
ಯಾವ ಸಂದರ್ಭದಲ್ಲಿ ಆ ಗೇರ್ ಹಾಕ್ಬೇಕು ಆ ಗೇರ್ ಹಾಕ್ಬೇಕು.
ಹೌದು, ಅಂದ್ರೆ ಗಾಡಿ ಮ್ಯಾಕ್ ಏರ್ತದ.
ಅವರಿಬ್ರು ಅಣ್ಣ ತಮ್ಮರು ಇದ್ರು ಕೂಡ ಅವನಿಗೆ ಬಿರುದು ಕೊಟ್ಟು ನನಗೆ ಯಾಕೆ ಕೊಡಲಿಲ್ಲ ಅನ್ನುವಂತ ಬಾವು ಕಲ್ಮೇಶ್ ಮಾಸ್ತರ್ ಬಲ್ಲೆ ಕೊಡ್ತು.
ಹೌದು ಹೌದು.
ಇದು ಹೆಂಗ್ ಸರಿ ಅನಿಸ್ತದನ್ರಿ? ಕಾಸ ಅಣ್ಣ
ಹಾ
ಬ್ಯಾರೆ ಯಾರಿಗಾರ ಕೊಟ್ರಿ ಯಾ ನಮೂನಿ ಮಾಡ್ತಿದ್ದೆ ಅಂತ ನನಗೆ ಹಿಂಗ ಅನಿಸ್ತದ ಕಲ್ಮೇಶ್ ಮಾಸ್ತರ್.
ಅವನು ಸಾಹಿತ್ಯ ಸರ್ದಾರ್ ಅಂದೇವಲ್ಲ.
ಅಣ್ಣ ಅಣ್ಣನ ಬಿಟ್ಟು ಬ್ಯಾರೆ ಯಾರಿಗಾರ ಕೊಟ್ಟಿದ್ನಪ್ಪ ಅಂದ್ರೆ ಕಾಸ ಅಣ್ಣ, ಕಾಸ ನಿನ್ನ ಅನ್ನ ಕೊಟ್ರು ನಿನಗ ಸಹಿಸ್ಕೊಳ್ಳೋದಾಗ್ಲಿಲ್ಲಲ್ಲ.
ಹೌದು.
ಇದು ದ್ವಾಪಾರಯುಗದಾಗ ಹಿಂಗಾಗೇನೆ. ಕಾಸ ಅಂತಂಬ್ರಿದ್ರು ಯಾರು? ಧೃತರಾಷ್ಟ್ರ ಮತ್ತು ಪಾಂಡುರಾಜ.
ಹುಡುಗಿ.
ಪಾಂಡುರಾಜ ಹೊಟ್ಟಿಲೆ ಐದು ಮಂದಿ ಮಕ್ಕಳು, ಧೃತರಾಷ್ಟ್ರನ ಹೊಟ್ಟಿಲೆ ನೂರ ಒಂದು ಮಕ್ಕಳು ಇದ್ರು ಕೂಡ ಅಣ್ಣ ತಮ್ಮರ ಬಲ್ಯಕ್ಕೆ ಭೇದ ಬಂದನೆ ಹದಿನೆಂಟು ದಿನ ಇದ್ದಾಗಿ ಬಿಡ್ತು.
ಹಾ ಹೌದು
ಎಲ್ಲ ಅನ್ಯಾಯ ಕಳೆಗಾಲ ಏನು ನೂರ ಒಂದು ಮಂದಿ ಕೌರವರು ಇದ್ರು ಎಲ್ಲ ನಾಶ ಆಗಿ ಹೋಗಿಬಿಟ್ರು. ನಾನು ಅಂತ ಭಾವ ಬಂದಿದ್ದಕ್ಕಾಗಿ ನಾಶ ಆಗಿ ಹೋಗ್ಬಿಟ್ರು.
ಹೌದು, ಕೌರವರು.
ಯಾರಿಗ್ ಕೊಟ್ರು ಸಹಿಸ್ಕೋಬೇಕಲ್ಲ.
ಹಾ ಹಾ
ಶಾಂತಿ ಸ್ವಭಾವ ಇರ್ಬೇಕು ಯಾವತ್ತು.
ನನಗಿಂತ ಅವ್ರಿಗೆ ಮಾಡ್ರಿ ಅನ್ನುವಂತ ಭಾವ ನನ್ ಬಲ್ಯಕ್ ಬರ್ಬೇಕು.
ಹೌದ್.
ನಾವ್ ಯಾರಿಗಾರ ಇದ್ದೇ ಕೊಡ್ತೇವೆ, ಇದ್ದೇ ಕಲಿಸ್ತೇವು.
ಹಾ.
ಕಲಿಸ್ತೇವಪ್ಪ ಅಂದ್ರ ಆ ಮನುಷ್ಯ ನಮ್ಮ ಶಿಷ್ಯ ನನಗಿಂತ ಎತ್ತರ ಬೆಳೀಲಿ ಅನ್ನುವಂತ ಭಾವ ನನ್ನ ಬಲ್ಯಕ್ಕೆ ಬತ್ತಂದ್ರ ಅದು ಮನುಷ್ಯ ಜನ್ಮಕ್ಕೆ ಬಂದಿದ್ದಕ್ಕೂ ಸ್ವಾರ್ಥ ಆಗ್ತದ ಅನ್ನುವಂತ ಮಾತು ವೇದ ಪುರಾಣಗಳು ಹೇಳ್ತಾವ.
ಹೌದು. ಹೌದು ಹೌದು ಹೌದು.
ಎಷ್ಟು ಸಹಿಸ್ಕೊಳ್ಳೋದಾಗ್ಲಿಲ್ಲ ಅಂದ್ರೆ ಮತ್ತ ನಿನಗ್ ಬಿಟ್ಟು ಕೊಟ್ಟ ವಿಷಯ, ನಾನೇನ್ ಮಾಡಕ್ಕಾಗುದಿಲ್ಲ.
ಹಾ. ಹೌದು.
ಇಷ್ಟೆಲ್ಲ ಮಾತಾಡ್ಕೋತ ಹೋಗಿ ನಿಮ್ನೆಲ್ಲ ಇಂಗ್ಲೀಷೂರ ಅಂದ್ರ ಬಹಳಷ್ಟು ಹೊಗಳ ನೀವೆಲ್ಲಾರು ಕೇಳಿರಿ.
ಹಾ. ಹೌದು. ಹೌದು.
ಕಲ್ಮೇಶ್ ಮಾಸ್ತರ್ ಬಾಯಿದಿಂದ ಹೊಗಳೋಕಿತ ಹೃದಯದಲ್ಲಿ ಇದ್ರ ಬಾಳ ಬಾಳ ಒಳ್ಳೇದಲ್ಲ.
ಹಾ. ಹೌದು.
ಬಾಯಿದಿಂದ ಹೊಗಳೋಕಿತಾನು ಹೃದಯದಲ್ಲಿರ್ಬೇಕಲ್ಲ.
ಹಾ ಹಾ. ಹಾ ಹಾ.
ಈ ಊರಲ್ಲಿ ನಾನು ಕಲ್ಮೇಶ ಸುಮ್ಮ ಮಾತಿಗೆ ಅಂತೀನಿ ನಾನು, ಯಾರೇ ಇರಲಿ.
ಹೌದು.
ಈ ಊರಲ್ಲಿ ಹೊಗಳಿ ಮತ್ತೊಂದು ಊರಲ್ಲಿ ತೆಗಳಿದ್ರೆ ಹೆಂಗ?
ಹೌದು ಹೌದು.
ಅದು ಹೃದಯದಲ್ಲಿ ಬೇಕು.
ಹಾ.
ನಾನು ಮಾತಾಡಕ ನಾನು ಇಂಗ್ಲೀಶ್ವರ,
ಹಾ.
ನಾನು ಹೇಳ್ತಾ ಇಲ್ಲ, ನನ್ನ ಹೃದಯ ಹೇಳ್ತಾ ಇದ್ದೆ, ಯೂಟ್ಯೂಬ್ ಹೇಳ್ತಾ ಇದ್ದೆ, ಬೇರೆ ಊರಲ್ಲಿ ಹೇಳಿನಿ, ಈ ಊರಲ್ಲಿ ಹೇಳಿಲ್ಲ ನಾನು.
ಹೌದು.
ನನಗೆ ಮೊನ್ನೆ ಒಬ್ರು ಕೊಗಟ್ನೂರಾಗ ಕೇಳಿದ್ರು,
ಏನತ್ತ?
ಅವ ಯಾರು ಬ್ಯಾರೆ ಯಾರು ಅಲ್ಲ, ನಮ್ ರೌತು ಕೇಳ್ದ, ಏ ಎಲ್ಲಪ್ಪ ಮಸ್ತರ ನೀನ್ ಯಾರಿಂದ ಬೆಳೆದಿ?
ಹಾ. ಹೌದು.
ನಾನು ಒಂದು ಮಾತು ಹೇಳ್ದೆ,
ಹಾ.
ಈ ಪಂಚಮಾಭೂತ ಶರೀರ
ಹಾ ಹಾ.
ಎಲ್ಲಿವರೆಗೆ ನನ್ ಬಲ್ಲೆ ಕುಶಲ ಅದ ಅಲ್ಲಿವರೆಗೆ ಇಂಗ್ಲೀಷರ ಹೆಸರು ಹೇಳ್ತೀನಿ ಅಂತ ಆ ಊರಾಗ ಹೇಳಿನಿ ಕರೆ, ಇಲ್ಲಿ ಹೇಳೋದಿಲ್ಲ ನಾನು.
ಹೌದು. ಹೌದು. ಹಾ ಹಾ.
ಇವ್ರು ಮುಂದದಾರ ಅಂತ ಹೇಳೋದಿಲ್ಲ ನಾನು.
ಹೌದು ಹೌದು.
ಏನ ಹೊಗಳಿ ಹೊಗಳಿ ಆ ಹೊನ್ನ ಸೂಲಕ್ಕೆ ಏರಿಸಿದ್ರು.
ಅಂತ ಕೇಸದಂಗ. ಹೌದು.
ಹೊಗಳೋಕಿತಾನು ಹೊಗಳ ಹೊಗಳೋಕಿತಾನು ಬಾಳ ಹೃದಯದಲ್ಲಿ ಇದ್ರೆ ಒಳ್ಳೇದತ್ತ ನನಗೆ ಹಿಂಗ ಅನಸ್ತದ.
ಹಾ, ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಅದು.
ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ, ಜನರಿಗೆ ಬಿಟ್ಟು ಕೊಟ್ಟ ವಿಷಯ.
ಹಾ.
ಏನ ಹೊಗಳವ್ರು ಇರಬಾರ್ದ.
ಹೌದು.
ಹಿರಿಯರು ಹೇಳ್ತಾರಿಲ್ರಿ, ಹೊಗಳವ್ರು ಇರಬಾರ್ದು, ಬೈಯವ್ರು ಇರ್ಬೇಕು.
ಹಾ. ಇನ್ನ ಒಂದು ಮಾತು ಹೆಚ್ಚಿಗೆ ಬೇಯ್ಬೇಕು.
ಬೈತಿದ್ರಪ್ಪ ಅಂದ್ರ ಈ ಮನುಷ್ಯ ಎಲ್ಲ ಎಚ್ಚರಾಗಿರ್ತದ.
ಈ ಮನುಷ್ಯ ಬಾಳ. ಹೌದು ಹೌದು.
ನಾನು ಒಂದ ಒಂದ್ ಮಾತು ಹೇಳ್ತೀನಿ, ಅವ್ರು ಹೇಳ್ಯಾರ ಅಂತ ಹೇಳ್ತೀನಿ.
ಹಾ.
ನಾನೇನ್ ಸೆವೆಂತ್ ಪಾಸ್ ಆಗಿ ಏಡ್ತಕ್ಕೇನು ಹೋದೆ ನೋಡು, ಏಡ್ತಕ್ ಹೋದ ಕೂಡಲೇ ಒಂದು ಒಂದ್ ಭಾಗ ಗಂಡು ಹುಡುಗರು, ಒಂದ್ ಭಾಗ ಹೆಣ್ಣು ಹುಡುಗರು ಕುಂದಿರ್ತಿದ್ರು ಸಾಲಿ ಒಳಗ.
ಹೌದು. ಹೌದು, ಸಾಲಿ ಒಳಗ. ಹಾ.
ನಾ ಹೋಗಿ ಲಾಸ್ಟ್ ಬೆಂಚಿಗೆ ಕುಂದ್ರವ್ ನಾನು.
ಹಿಂದ ಎಲ್ಲಾರ್ಕಿನ.
ನಲವತ್ತೈದು ನಿಮಿಷದ ಟೈಮ್ ಅದು.
ಹೌದು.
ಲಾಸ್ಟಿಗೆ ಯಾಕೆ ಹೋಗಿ ಕುಂದಿರ್ತಿದ್ದೆ ಅಂದ್ರೆ ಓದಕ್ಕೆಲ್ಲ ಬರ್ತಿತ್ತು ಕನ್ನಡ
ಹಾ, ನಡಗತಿದ್ದೆ ನಿತ್ತು.
ಕರೆ.
ಖರೆ ನಿತ್ ಮಾತಾಡುವಂಗ ಮಾತಾಡಿದ್ನಪ್ಪ ಅಂದ್ರೆ ಬಾಯಾಗಿನ ಮಾತೇ ಬರ್ತಿದ್ಲ.
ಹೌದು.
ಇದು ಎಲ್ಲ ನಡಿಗೆ ಬಿಡ್ತಿತ್ತು. ಹಿಂಗೆ ನಿಂದ್ರಾಕೆ ಬರ್ತಿಲ್ಲ, ಎದ್ ನಿಂದ್ರಾಕೆ ಎದ್ ನಿಂತ್ರೆ ಹಾರ್ಟ್ ಆದಂಗ ಆಗಿಬಿಡ್ತಿತ್ತು ನನಗೆ.
ಹೌದು, ಅಷ್ಟು ಅಂಜಿಕೆ ಮನುಷ್ಯಾಗ.
ಅದನ್ನು ಯಾಕೆ ಹಿಂದೆ ಹೋಗಿ ಕುಂದಿರ್ತಿದ್ದೆ ಅಂದ್ರೆ ನಲ್ವತ್ತೈದು ನಿಮಿಷ ಎಲ್ಲಾರನು ಮುಂದಿನವ್ರನ್ನ ಓದಿಸ್ಕೋತ ಬರೋದ್ರಾಗೆ ನನ್ನ ಪಾಳೆ ಬರೋದ್ರಾಗೆ ನಲ್ವತ್ತೈದು ನಿಮಿಷ ಮುಗಿದು ಬಿಡ್ಬೇಕು, ಪೀಡ್ ಮುಗಿದು ಬಿಡ್ಬೇಕು, ನಾ ಕಡ್ಯಾಕ ಆಗ್ಬೇಕು, ಹಿಂಗ್ ಬರ್ತಿದ್ದೆ ನಾನು.
ಟೈಮ್ ಹೆಂಗ ತೆಗೆದ್ರಿ ನೀವು?
ನಾನು ಯಾಕೆ ಈ ಮಾತು ಸತ್ಯ ಈ ಘಟನೆ ಇದು.
ಹೌದು.
ಒಂದ್ ನನ್ನ ತಾಯಿ ತವ್ರು ನಿಮ್ಗೆಲ್ಲ ಗೊತ್ತ, ನನ್ನ ತಾಯಿ ತವರೂರ ರೇವಣ್ ಸಿದ್ದನ ಜಾತ್ರೆಗೆ ಬಂದ ಕೂಡಲೇ ಡೊಳ್ಳು ಹಾಡ ಸಿರ್ಸೈಲ್ ಮಾವು ಹಾಡವ
ಹೌದು. ಹಾ.
ಜಕ್ಕನ್ ಮಾಸ್ತರ್ ಮಾತಾಡ್ತಿದ್ರು. ನಾನು ಒಂದ ಒಂದ್ ಶಬ್ದ ಮಾಡಿದೆ ಅಲ್ಲಿ ಆ ಜಾಗದಾಗ. ಸುಮ್ ಹುಡುಗರು ಕೂಡ ಹೋಗಿ ಕಿಶನ್ ಹೋಗಿ ನಿಂತಾವ.
ಹಾ.
ನನಗ ಸಾಲಿಯಲ್ಲಿ ನನಗೆ ಎದ್ದು ನಿಂತು ಓದಾಕ ಬರುದಿಲ್ಲ, ನಡಗತೀನಿ.
ಹಾ.
ಇವ್ರು ಹೆಂಗ ಮಾತಾಡ್ತಾರ ಹಂಗ ಮಾತಾಡುವಂತ ಶಕ್ತಿ ರೇವಣ ಸಿದ್ಧ ನನಗೆ ದಯಪಾಲಿಸ್ಬೇಕು ಅಂತೇಳಿ ನಾನು ಒಂದು ಮಾತೇನು ಕೇಳಿದ್ದೆ ನೋಡು.
ಹೌದು.
ಅದೇ ರೇವಣ ಸಿದ್ದೇಶ್ವರ ಕೃಪಾ ಆಶೀರ್ವಾದದಿಂದ, ಇಂಗಳೇಶ್ವರ ಎಲ್ಲ ಗುರು ಹಿರಿಯರ ಆಶೀರ್ವಾದದಿಂದ ನಿಂತು ಮಾತಾಡುವಂತ ಶಕ್ತಿ ಬತ್ತು.
ಹಾ.
ಅದೇ ಜಾಗದಲ್ಲಿ ನೂರಾರು ಪಾಳೆ ಮಾತಾಡುವಂತ ಶಕ್ತಿ REVANASIDDA INGALESHWAR ಜನರು ಎಲ್ಲ ಗುರು ಹಿರಿಯರ ಆಶೀರ್ವಾದ ನನ್ನ ಮೇಲೆ ಅದ.
ಹೌದು ಹೌದು.